Five hundred.
Five hundred.
ಹಾಂ, ಫೋನ್ಪೇ ಇದೆಯಲ್ಲ?
ಜೀರೋ.
ಇದೆ ಆಯಿತಾ? ನನ್ನ ಗಾಡಿಗೆ ಬರಗಾಲದಲ್ಲಿ ನೀರು ಕೊಟ್ಟರು ಅಂತಾರಲ್ಲ, ಹಂಗಾಯ್ತು. ಖುಷಿ ಪಟ್ಬಿಟ್ಟಿರ್ತದೆ ಈಗ. ಫುಲ್ಲು ಡೆಡ್ ಆಗಿಬಿಟ್ಟಿತ್ತು ಗುರು, ಪೆಟ್ರೋಲೇ ಇರಲಿಲ್ಲ, ನೋಡ್ಕೊಂಡೇ ಇರಲಿಲ್ಲ. ಹಾಕ್ಸೋಣ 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 ಅಂತ ಬಂದೇ ಬಿಟ್ಟೆ ಮೂವತ್ತು ಕಿಲೋಮೀಟ್ರ್ ಮುಂದಕ್ಕೆ. ಇರೋ ಏನು ಮೇಲೆ ಬರ್ತಾನೆ. ಅಂತೂ ಇಂತೂ ನನ್ನ ಗಾಡಿಗೆ ಪೆಟ್ರೋಲ್ ಹಾಕ್ಸ್ಕೊಂಡೆ. ಅಯ್ಯೋ, ಇಷ್ಟೊತ್ತು ಯಾಕೋ ನನಗೆ ಮೂಡ ಇರಲಿಲ್ಲ ವ್ಲಾಗ್ ಮಾಡೋದಕ್ಕೆ. ಇವಾಗ ಸ್ವಲ್ಪ ಮೂಡ್ ಬಂದಿದೆ. ಬನ್ನಿ ಸ್ನೇಹಿತರೆ, ಒಂದು ರೇಂಜಿಗೆ ವ್ಲಾಗ್ ಮಾಡೋಣ ಇವತ್ತು. ಬೆಳಗಿಂದ ಚೆನ್ನಾಗಿ ಮಟನ್ ಚಿಕನ್ ತಿನ್ಕೊಂಡು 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 ಮದ ಬಂದ್ಬಿಟ್ಟಿದೆ. ನೋಡ್ದ ಈ ಕಾರು, ಈ ಅಪ್ಪ, ಈ ಜಂಜಾಟ ನೋಡಿ ಇಲ್ಲಿ. ನೋಡಿ ಸ್ನೇಹಿತರೆ, ಇದೇ ಏರ್ಪೋರ್ಟ್ ರೋಡು, ಬೆಂಗಳೂರು ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗೆ ಮೇನ್ ರೋಡ್ ಇದು. ಇವತ್ತು ನಿಮಗೊಂದು ಕಳ್ಳದಾರಿ ತೋರಿಸ್ತೀನಿ ಬನ್ನಿ ಏರ್ಪೋರ್ಟ್ಗೆ, ವಿತೌಟ್ ಟೋಲು. ನೀವು ಟೋಲ್ ಹೋಗೋಗೆ ಟೋಲ್ಗೆ ಹೋಗೋಗೆ ಇಲ್ಲ, ವಿತೌಟ್ ಟೋಲ್ಗೇಟ್ ರೋಡು ತೋರಿಸ್ತೀನಿ ಬನ್ನಿ ಇವತ್ತು. ಎಷ್ಟೋ ಜನಕ್ಕೆ ಗೊತ್ತಿರಲಿಕ್ಕಿಲ್ಲ, ಸೊ ಇವತ್ತು ನಾನು ಅದನ್ನು ತೋರಿಸ್ತೀನಿ ಬನ್ನಿ. ಈ ಕಡೆಯವ್ರಿಗೆ ಗೊತ್ತು ಅನಿಸುತ್ತೆ, ಬಟ್ ಬೇರೆ ಕಡೆಯಿಂದ ಬರೋರಿಗೆ ಇನ್ನೂರೈವತ್ತು ರೂಪಾಯಿ ಉಳಿಯೋದೇ ಉಳಿಯಾಟಗರು. ಓ, ನಾನು ಇಲ್ಲೇ ರೈಟ್ಗೆ ಹೋಗ್ಬೇಕಾಗಿತ್ತು ನಮ್ಮ ಅಕ್ಕವ್ರ ಮನೆಗೆ. ನೋಡಿ, ಹಿಂಗೆ ಹೋದರೆ ಸ್ಟ್ರೈಟ್ ಹೋದರೆ ಅಕ್ಕಾಯಮ್ಮನ ಬೆಟ್ಟ ಸಿಗುತ್ತೆ, ಪುಟ್ನಳ್ಳಿ ಬೆಟ್ಟ ಅಂತಾರಲ್ಲ ಅದು. ಸೊ ನಿಮ್ಗೆ ಆ ಕಳ್ಳ ರೋಡ್ ತೋರಿಸೋದಕ್ಕೋಸ್ಕರ ಈ ರೋಡಲ್ಲಿ ಹೋಗ್ತಾ ಇದ್ದೀನಿ. ಬಟ್ ಇದು ರೋಡ್ ಚೆನ್ನಾಗಿದೆ, ಬಟ್ ಸ್ವಲ್ಪ ಲಾಂಗ್ ಆಗ್ತದೆ, ಟ್ರಾಫಿಕ್ ಜಾಸ್ತಿ ಈ ರೋಡಲ್ಲಿ. ಅದೇ ಹೇಳಿದ್ನಲ್ಲ ಕಳ್ಳ ರೋಡು ಅಂತ. ಓಲಾ ಊಬರ್ ಬ್ರದರ್ಸ್ಗಳೆಲ್ಲರೂ ಈ ಕಡೆನೇ ಓಡಾಡೋದು ಸ್ವಲ್ಪ ಜಾಸ್ತಿ. ಮೆಟ್ರೋ ಆಗ್ತಾಯಿದೆ ಗುರು, ಅಂಡರ್ ಕನ್ಸ್ಟ್ರಕ್ಷನು.
ಪಾಪ ಮೆಟ್ರೋ ಆಗ್ಬಿಟ್ರೆ ಈ ಪಾಪ ಈ ಓಲಾ ಊಬರ್ ಮಾಡ್ಕೊಂಡಿರೋ, ಟ್ರಾವೆಲ್ ಮಾಡಿಕೊಂಡಿರೋ, ಕಾರ್ಗಳು ಮಾಡಿಕೊಂಡಿರೋರು ಏನಾಗಬೇಕು ಗುರು. ಹಾಯ್ ಇರಲಿ, ಚೆನ್ನಾಗಿರ್ತದೆ ಓಡಾಡೋದಕ್ಕೆ. ನೋಡಿ ಇಲ್ಲಿ ಚಿಕ್ಕಜಾಲ ರೈಟ್ ಸೈಡ್ಗೆ ಹೋಗ್ಬೇಕು. ಇಲ್ಲಿ ಸ್ಟ್ರೈಟ್ ಹೋದರೆ ಹೋಗುತ್ತೆ ಹೈವೇಗೆ, ಬಟ್ ನಾವು ಸ್ಟ್ರೈಟ್ ಹೋಗಲ್ಲ, ಉಳಿಸ್ಬೇಕಲ್ಲ ನೂರು ರೂಪಾಯಿ. ನೋಡಿ ಇವಾಗ ಆಪೋಸಿಟ್ ಡೈರೆಕ್ಷನಲ್ಲಿ ಹೋಗೋದು, ಸ್ವಲ್ಪ ದೂರ. ಏನು ಹೇಳಿ, ಆಪೋಸಿಟ್ ಗಾಡಿ ಓಡಿಸೋದು ಥ್ರಿಲ್ಲೇ ಥ್ರಿಲ್ಲು. ಪೊಲೀಸ್ ಮಾಮ ಏನು ಮಾಡಲ್ಲ, ಹೋಗೋದೆ ಆಪೋಸಿಟ್ ರೋಡಲ್ಲಿ. ಇಲ್ಲೊಂದು ಯಾವುದೋ ಕೋಟೆ ಇದೆ, ಎಲ್ಲ ಹೊಡೆದಾಕ್ಬಿಟ್ಟವ್ರೆ. ಇಲ್ಲಿ ಬಂದ್ಬಿಟ್ಟು ಹಿಂಗಾಸಿ ಹಿಂಗಾಸಿ ಈ ಕಡೆಗೆ ಏನು ಮುಂದೆಗಡೆಗೆ ಬರ್ತಾವ ನೀರು. ಕೆಲವ್ರು ಇರ್ತಾರೆ ಗುರು ಡ್ರೈವಿಂಗ್ ಮಾಡೋರು, ತಲೆ ನೋವು ಬಂದ್ಬಿಡ್ತದಪ್ಪ ನನ್ನ ಮಕ್ಳನ್ನ ನೋಡಿದ್ರೆ. ನೋಡಿ ಸ್ನೇಹಿತರೆ, ಯಾವ ರೇಂಜಲ್ಲಿದೆ ರೋಡು, ಚೆನ್ನಾಗಿದೆ. ಹಂಗಾಸ್ ಹೋದರೆ ಟೋಲ್ ಕಟ್ಟಬೇಕಾಗುತ್ತೆ ಅಂತೇಳಿ ಹಿಂಗಾಸ್ ಪ್ಲೇಕೊಂಬಿಟ್ಟವ್ರೆ ಎಲ್ಲರೂ. ನೋಡಿ ಇವೆಲ್ಲ ಏರ್ಪೋರ್ಟಿಂದ ಬರ್ತಾ ಇರೋದು. ಇವತ್ತೇನೋ ಎಲ್ಲ ಕಮ್ಮಿ ಇರುತ್ತೆ ಮೋಸ್ಟ್ಲಿ, ಕಮ್ಮಿ ಇದ್ದಂಗಿದೆ ಇವತ್ತು. ಹೊಸ್ತೊಡಗೆ ತಿನ್ಕೊಂಡಿದ್ದಾರೆ ಮನೇಲಿ ಮೋಸ್ಟ್ಲಿ ಎಲ್ಲರೂ, ಯಾರೂ ಟ್ರಾವೆಲ್ ಮಾಡ್ತಾ ಇಲ್ಲ ಅನ್ಸುತ್ತೆ. ಇಲ್ಲೇನೋ ರೋಡ್ ಕೂತಾಗವ್ರಲ್ಲ ಅವರು, ಹೋಗುತ್ತೋ ಹೋಗಲ್ವಲ್ಲಪ್ಪ? ಹಾಂ ಹೋಗುತ್ತೆ, ಕಾರ್ಗಳು ಬರ್ತಾ ಇದ್ದಾವೆ. ಎಲ್ಲಿ ಬರ್ತಾ ಇದೆಯೋ? ಏನು ಕುಡ್ಕೊಂಡು ಡ್ರೈವಿಂಗ್ ಮಾಡ್ತಾರೆ ಗುರು, ಹೆಂಗಂದ್ರೆ ಹಂಗೆ ಹೋಗ್ತಾವ್ರೆಲ್ಲ. ಎಲ್ಲ ಡೆವಲಪ್ಮೆಂಟ್ ಮಾಡ್ತಾ ಇದ್ದಾರೆ. ನನಗೆ ಇಲ್ಲಿ ರೋಡ್ ಹೋಗುತ್ತಾ ಅನ್ನೋದೇ ಡೌಟು. ಯಾಕೆ ಬಂದೆ ಹಿಂಗಾಸಿ ಇವಾಗ? ರೋಡ್ ಏನೋ ಮಾಡ್ತಾ ಇದ್ದಾರೆ. ಓ ಪರವಾಗಿಲ್ಲ, ಓಡಾಡೋಂಗಿದೆ, ಬೈಕು ಕಾರೆಲ್ಲ ಓಡಾಡ್ತವೆ. ನೋಡಿ ಈ ಥರ ಕಿತ್ತೋಗಿರೋ ರೋಡಲ್ಲಿ ಕೂಡ ಗಾಡಿಗಳು ಓಡಾಡ್ತವೆ. ಹುಡುಗರು ಚೆನ್ನಾಗಿ ಬ್ಯಾಟಿಂಗ್ ಆಡ್ತಾ ಇದ್ದಾರೆ, ಬೆಳಗಿಂದ ಬ್ಯಾಟಿಂಗ್ ಆಡಿದ್ದಾರೆ, ಸಂಜೆ ಹೊತ್ತಿನಲ್ಲಿ ಕರಗಿಸ್ಕೊಳ್ಳೋಕೆ ಬಂದು ಬ್ಯಾಟಿಂಗ್ ಆಡ್ತಾ ಇದ್ದಾರೆ.
ಓ, ನಾನು ಯಾಕೆ ಆ ರೋಡಲ್ಲಿ ಬರ್ತಾ ಇಲ್ಲ ಕಾರ್ಗಳು ಅಂದರೆ ಈ ರೋಡಲ್ಲಿ ಓಡಾಡ್ತಾ ಇದೆ ಸ್ನೇಹಿತರೆ. ನೋಡಿ, ಕಣ್ಣು ಮುಚ್ಚಿ ಕಣ್ಣು ಬಿಚ್ಚಿ ಬಿಡೋ ಅಷ್ಟೊತ್ತಿಗೆ ಒಂದೊಂದು ಕಾರ್ಗಳು ಬರ್ತಾ ಇರ್ತವೆ ನೋಡಿ. ಟಿಂಗ್ ಟಾಂಗ್ ಟಿಂಗ್ ಟಾಂಗ್ ಬರುತ್ತಾ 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 ಬಂತು, ಬರುತ್ತಾ ಬಂತು. ನನ್ನ ಮಿರರ್ಗೇನೋ ಆಗಿದೆ, ಯಾಕೋ ಪಟಾರ್ ಪಟಾರ್ ಅಂತ ತಿರುಗಿಸ್ಕೊತಾ ಇದೆ. ಏನಿದು? ಬ್ಲೂ ಸ್ಟಾರಾ? ಬ್ಲೂ ಬ್ಲೂ ಸ್ಮಾರ್ಟ್ ಮೊಬಿಲಿಟಿ ಅಂತೆ. Blue smart. ಇನ್ನೂ ಏನೇನು ಕಂಪ್ನಿಗಳು ತಗೊಂಬತ್ತೀರೋ ತಗೊಂಬನ್ನಿ ಬೆಂಗಳೂರಿಗೆ. ಪ್ರಶಾಂತವಾಗಿತ್ತು ಸ್ನೇಹಿತರೆ ಈ ಕಡೆ ಎಲ್ಲ ಹಳ್ಳಿಗಳು. ಇವರು ಟೋಲ್ ಉಳಿಸೋಕ್ಕೋಸ್ಕರ ಹಳ್ಳಿನೋಗಿ ಸಿಟಿ ಮಾಡಿಬಿಟ್ಟವ್ರೆ. ನೋಡ್ದ ಬಸ್ಗಳು, B M T C bus ಓಡಾಡ್ತಾ ಇದೆ ಇಲ್ಲಿ ಹಳ್ಳಿಯಲ್ಲಿ. ಓ, ಇಲ್ಲೊಂದಿದೆ ಇಂಡಸ್ ಚಾರ್ಜರ್ ಅಂತೆ, ಇಂಡಸ್ ಚಾರ್ಜ್. ನೋಡಿ ಸ್ನೇಹಿತರೆ, ಏರ್ಪೋರ್ಟ್ ಒಳಗೆ ಹೋಗೋಕೆ ಇನ್ನೊಂದು ರೋಡು ಇಲ್ಲಿಗೆ ಬರುತ್ತೆ ಇಲ್ಲಿ, ವಿತೌಟ್ ಟೋಲ್ ಗೇಟ್. ನೋಡ್ದ ಎಷ್ಟೊಂದವೆ ಕಾರು. ಇವತ್ತು ಕಮ್ಮಿ ಇದಾವೆ ಕಾರ್ಗಳು ಈ ರೋಡಲ್ಲಿ, ಬಟ್ ಯಾವಾಗಲೂ ಸಿಕ್ಕಾಪಟ್ಟೆ ಕಾರ್ಗಳು, ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ. ನೋಡಿ, ಟ್ಯಾಕ್ಟ್ರಿ ಕೂಡ ಓಡಾಡುತ್ತೆ ಇಲ್ಲಿ. ಟೋಲ್ ಗೇಟ್ ಇಲ್ಲ, ಬಟ್ ಸಿಗ್ನಲ್ ಇದೆ.